ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ಕಥೆಯನ್ನ ನೋಡೋಣ. ವಿಶ್ವಸಂಸ್ಥೆಯಲ್ಲಿ ಭಾರತಕ್ಕೆ ಒಂದು ದೊಡ್ಡ ಐತಿಹಾಸಿಕ ಗೆಲುವು ಸಿಕ್ಕಿದೆ, ಒಂದು ಸುವರ್ಣ ದಿನ ಅಂತಾನೆ ಹೇಳಲಾಗ್ತಿದೆ. ಹಾಗಾದ್ರೆ ಏನಿದು ಕಥೆ? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಈ ಕಥೆ ಶುರುವಾಗೋದೇ ಒಂದು ನಂಬರ್ನಿಂದ. ಆ ನಂಬರ್ ಒನ್ ಫೋರ್ ಸಿಕ್ಸ್. ಹೌದು, ಒಂದು ಬಹಳ ಮುಖ್ಯವಾದ ವೋಟಿಂಗ್ನಲ್ಲಿ ಬರೋಬ್ಬರಿ ಒನ್ ಫೋರ್ಟಿ ಸಿಕ್ಸ್ ದೇಶಗಳು ಭಾರತದ ಪರ ನಿಂತವು ಅಂತ ಈ ಮೂಲ ಹೇಳುತ್ತೆ. ಇದನ್ನ ನಮ್ಮ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಬೇಕಾದ ದಿನ ಅಂತ ಬಣ್ಣಿಸಲಾಗ್ತಿದೆ. ಅಂದ್ರೆ ಇದೊಂದು ಸಾಮಾನ್ಯ ಗೆಲುವಲ್ಲ, ಬದಲಿಗೆ ಇಡೀ ದೇಶವೇ ಹೆಮ್ಮೆ ಪಡುವಂತ, ಎಲ್ಲವನ್ನೂ ಬದಲಾಯಿಸುವಂತ ಒಂದು ಕ್ಷಣ ಅಂತ ಹೇಳಲಾಗ್ತಿದೆ. ಸರಿ, ಹಾಗಾದ್ರೆ ಈ ವೋಟಿಂಗ್ ಯಾಕಾಗಿ ನಡೀತು? ಅಷ್ಟೊಂದು ಪ್ರಾಮುಖ್ಯತೆ ಯಾಕಿತ್ತು ಇದಕ್ಕೆ? ಯಾಕಂದ್ರೆ ಇಲ್ಲಿ ಸಿಗೋ ಬಹುಮಾನ ಇದೆಯಲ್ಲ, ಅದು ಸಾಮಾನ್ಯದಲ್ಲ. ಅದುವೇ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಪರ್ಮನೆಂಟ್ ಮೆಂಬರ್ಶಿಪ್ ಮತ್ತೆ ಅದರ ಜೊತೆ ಬರುವ ವೀಟೋ ಪವರ್. ಈ ವೀಟೋ ಪವರ್ ಅಂದ್ರೆ ಏನು? ಮೂಲದ ಪ್ರಕಾರ ಇದು ಜಾಗತಿಕ ರಾಜಕೀಯದ ಬ್ರಹ್ಮಾಸ್ತ್ರ ಇದ್ದಾಗೆ. ಅಂದ್ರೆ ಇದು ಕೇವಲ ಒಂದು ಅಧಿಕಾರ ಅಲ್ಲ, ಇದು ಅಂತಿಮ ಅಸ್ತ್ರ. ಇದನ್ನ ಬಳಸ್ಕೊಂಡು ಯಾವುದೇ ಒಂದು ಶಾಶ್ವತ ಸದಸ್ಯ ರಾಷ್ಟ್ರ ತನಗೆ ಇಷ್ಟವಿಲ್ಲದ ಯಾವುದೇ ನಿರ್ಣಯವನ್ನ ತಡೆಬಹುದು. ಯೋಚನೆ ಮಾಡಿ, ಎಂಥ ಪವರ್ ಅದು! ಸೊ ಈ ಬ್ರಹ್ಮಾಸ್ತ್ರ ಯಾರ ಕೈಯಲ್ಲಿದೆ ಸದ್ಯಕ್ಕೆ? ಇದೊಂದು ಎಕ್ಸ್ಕ್ಲೂಸಿವ್ ಕ್ಲಬ್. ಇದರಲ್ಲಿ ಕೇವಲ ಐದು ದೇಶಗಳಿವೆ. ಅವನ್ನ ಪರ್ಮನೆಂಟ್ ಫೈವ್ ಅಥವಾ ಪಿ ಫೈವ್ ಅಂತ ಕರೀತಾರೆ. ಯಾರು ಅವರು? ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತೆ ಚೀನಾ. ಹಾಗಾದ್ರೆ ಭಾರತಕ್ಕೆ ಈ ಪವರ್ ಸಿಕ್ಕರೆ ಏನಾಗುತ್ತೆ? ಈ ನಿರೂಪಣೆಯ ಪ್ರಕಾರ ವೀಟೋ ಪವರ್ ಸಿಕ್ಕರೆ ಸಾಕು, ಜಾಗತಿಕ ವ್ಯಾಪಾರ, ಭದ್ರತೆ, ತೈಲ ಒಪ್ಪಂದಗಳು, ಹೀಗೆ ಪ್ರತಿಯೊಂದರ ಮೇಲೂ ಭಾರತಕ್ಕೆ ಫೈನಲ್ ಸೇ ಸಿಗುತ್ತೆ. ಅಂದ್ರೆ ಭಾರತದ ನಿರ್ಧಾರಗಳು ಇಡೀ ಜಗತ್ತಿನ ದಿಕ್ಕನ್ನೇ ಬದಲಾಯಿಸಬಹುದು ಅನ್ನೋದು ಇದರರ್ಥ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಇಲ್ಲಿಂದನೇ ಅಸ್ಲಿ ನಾಟಕ ಶುರುವಾಗೋದು. ವಿಶ್ವಸಂಸ್ಥೆಯ ವೇದಿಕೆ ಮೇಲೆ ದೊಡ್ಡ ಡ್ರಾಮಾನೇ ನಡೀತು ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಭಾರತದ ಈ ಗೆಲುವನ್ನ ನೋಡಿ ಎಲ್ಲರೂ ಖುಷಿ ಪಟ್ಟಿಲ್ಲ. ವಿರೋಧಿಗಳ ಪ್ರತಿಕ್ರಿಯೆ ಹೇಗಿತ್ತು? ಒಂದ್ ಕಡೆ ಟರ್ಕಿ, ಅವರು ಸಿಕ್ಕಾಪಟ್ಟೆ ಕೋಪದಿಂದ ಪ್ರತಿಭಟನೆ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಅಷ್ಟರ ಮಟ್ಟಿಗೆ ಅಂದ್ರೆ ಅಲ್ಲಿದ್ದ ಪ್ರತಿನಿಧಿಗಳು ಮಸೂದೆಯ ಕಾಪಿಗಳನ್ನ ಹರಿದು ಟೇಬಲ್ಗಳನ್ನ ಗುದ್ದಿದ್ರು ಅನ್ನೋ ಮಾತು ಕೂಡ ಇದೆ. ಇನ್ನೊಂದ್ ಕಡೆ ಸೌದಿ ಅರೇಬಿಯಾ, ಅವ್ರದ್ದು ಸಂಪೂರ್ಣ ಮೌನ, ಬಾಲ ಮುದ್ರಕೊಂಡಿತ್ತು ಅಂತಾನೆ ಇದನ್ನ ಬಣ್ಣಿಸಲಾಗಿದೆ. ಟರ್ಕಿ ಎಷ್ಟೇ ಗಲಾಟೆ ಮಾಡಿದ್ರೂ ಅವರ ಪ್ರತಿಭಟನೆ ಯಾರಿಗೂ ಕೇಳಿಸ್ಲೇ ಇಲ್ಲ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಭಾರತಕ್ಕೆ ಬೆಂಬಲ ಸೂಚಿಸಿದ ಆ ನೂರ ನಲವತ್ತಾರು ದೇಶಗಳು ಎದ್ದು ನಿಂತು ಚಪ್ಪಾಳೆ ತಟ್ಟಿದಾಗ ಆ ಗುಡುಗಿನಂತಹ ಚಪ್ಪಾಳೆಯ ಶಬ್ದದ ಮುಂದೆ ಟರ್ಕಿಯ ವಿರೋಧದ ಧ್ವನಿ ಮುಳುಗಿಹೋಯಿತು. ಇಷ್ಟೆಲ್ಲ ಆದ್ಮೇಲೆ ಈ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಎಲ್ಲಕ್ಕಿಂತ ದೊಡ್ಡ ಟ್ವಿಸ್ಟ್. ಇದು ಭಾರತದ ಒಬ್ಬ ಹಳೆಯ ಪ್ರತಿಸ್ಪರ್ಧಿಗೆ ಸಂಬಂಧಿಸಿದ್ದು. ಹಾಗಾದ್ರೆ ಆ ದಿನ ನಡೆದ ಅತಿ ದೊಡ್ಡ, ಅತ್ಯಂತ ಆಶ್ಚರ್ಯ ವಿಷಯ ಯಾವುದಾಗಿತ್ತು? ಕಥೆಯಲ್ಲೇ ದೊಡ್ಡ ಟ್ವಿಸ್ಟ್ ಯಾವುದು?
ಅದು ಚೀನಾ. ಹೌದು, ವಿಡಿಯೋ ಹೇಳುವ ಪ್ರಕಾರ ದಶಕಗಳಲ್ಲಿ ಮೊದಲ ಬಾರಿಗೆ ಚೀನಾ ಭಾರತದ ಶಾಶ್ವತ ಸದಸ್ಯತ್ವದ ಪರವಾಗಿ ವೋಟ್ ಮಾಡ್ತು. ಇದು ನಿಜಕ್ಕೂ ಇತಿಹಾಸವನ್ನೇ ಬದಲಾಯಿಸುವಂಥ ಘಟನೆ ಅಂತ ಇದನ್ನ ಬಿಂಬಿಸಲಾಗಿದೆ. ಅಷ್ಟೇ ಅಲ್ಲ, ಚೀನಾ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟು ಅಂತ ಹೇಳಲಾಗ್ತಿದೆ. ಏಷ್ಯಾವನ್ನು ಭಾರತವೇ ಮುನ್ನಡೆಸಬೇಕು ಮತ್ತು ಭಾರತ ಇಲ್ಲದೆ ವಿಶ್ವಸಂಸ್ಥೆ ಅಪೂರ್ಣ ಅಂತ ಚೀನಾ ಹೇಳಿದೆ ಎನ್ನಲಾಗ್ತಿದೆ. ಇದು ಏಷ್ಯಾ ಖಂಡದಲ್ಲಿ ಭಾರತದ ನಾಯಕತ್ವವನ್ನ ಚೀನಾ ಒಪ್ಕೊಂಡ ಹಾಗೆ ಅಲ್ವಾ? ಸರಿ, ಇಷ್ಟೆಲ್ಲ ನಾಟಕೀಯ ಬೆಳವಣಿಗೆಗಳಾದ್ವು, ಚೀನಾದಿಂದ ಅಚ್ಚರಿಯ ಬೆಂಬಲ ಕೂಡ ಸಿಕ್ತು. ಹಾಗಾದ್ರೆ ಮುಂದೇನಾಗಲಿದೆ? ಈ ವೀಟೋ ಪವರ್ ಸಿಗುವವರೆಗಿನ ಪ್ರಯಾಣದ ಕೊನೆಯ ಹಂತಗಳು ಯಾವುವು? ಮೂಲದ ಪ್ರಕಾರ ಇದಕ್ಕೊಂದು ಮೂರು ಹಂತದ ಪ್ರೊಸೆಸ್ ಇದೆ. ಮೊದಲನೇದಾಗಿ, ಈ ಮಸೂದೆಯನ್ನ ಆ ಐದು ಶಾಶ್ವತ ಸದಸ್ಯ ರಾಷ್ಟ್ರಗಳಿಗೆ, ಅಂದ್ರೆ ಪಿ ಫೈವ್ ದೇಶಗಳಿಗೆ ಅಧಿಕೃತವಾಗಿ ಕಳಿಸಲಾಗುತ್ತೆ. ಎರಡನೇ ಹಂತದಲ್ಲಿ ಒಂದು ರಹಸ್ಯ ಕೊಠಡಿಯಲ್ಲಿ ಈ ಐದು ದೇಶಗಳ ನಡುವೆ ವೋಟಿಂಗ್ ನಡೆಯುತ್ತೆ. ಕೊನೆಯದಾಗಿ ಅಲ್ಲಿ ಎಲ್ಲರೂ ಒಪ್ಪಿಗೆ ಸೂಚಿಸಿದರೆ ಭಾರತ ಅಧಿಕೃತವಾಗಿ ವೀಟೋ ಅಧಿಕಾರದ ಜೊತೆಗೆ ವಿಶ್ವಸಂಸ್ಥೆಯ ಶಾಶ್ವತ ಸದಸ್ಯನಾಗುತ್ತೆ. ಹೀಗೆ ಈ ಇಡೀ ನಿರೂಪಣೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಈ ಮೂಲ ಹೇಳುವ ಪ್ರಕಾರ ಭಾರತಕ್ಕೆ ಕೊನೆಗೂ ಆ ಬಹುನಿರೀಕ್ಷಿತ ವೀಟೋ ಅಧಿಕಾರ ಸಿಗುತ್ತಾ? ಜಾಗತಿಕ ಶಕ್ತಿಯ ಸಮೀಕರಣ ಬದಲಾಗುತ್ತಾ?